ಕಲ್ಲಿಟ್ಟ ಜಜ್ಜಿದು ಗೆಳತಿ ಜಾಗ ಒಂದು ಮನಸ್ಸು, ಏನೇನ ಕಟ್ಟುಕೊಂಡ ಕುಂತಿದ್ದೆ ನಿನ್ನ ಬಗ್ಗೆ ಕೊಡು ಕೊಡುವ ಕನಸು, ಕೊಡು ಕೊಡುವ ಕನಸು. ಕಲ್ಲಿನಾಲ ಕಲ್ಲಿಟ್ಟ ಜಜ್ಜಿದು ಗೆಳತಿ ಜಾಗ ಒಂದು ಮನಸ್ಸು, ಏನೇನ ಕಟ್ಟುಕೊಂಡ ಕುಂತಿದ್ದೆ ನಿನ್ನ ಬಗ್ಗೆ ಕೊಡು ಕೊಡುವ ಕನಸು, ಕೊಡು ಕೊಡುವ ಕನಸು.
ಅಬಾಬಾಬಾ, ಇದೇನಪ್ಪ ಅಭಿನವ ಶಿವಲಿಂಗೇಶ್ವರ ಮಠದಲ್ಲಿ ಒಂದು ಸಾವಿರ ಉಚಿತ ಸಾಮೂಹಿಕ ವಿವಾಹ, ಸರ್ಸಂಬ ಗ್ರಾಮದಲ್ಲಿ ಒಂದು ಸಾವಿರ ಉಚಿತ ವಿವಾಹ, ಅಲ್ಲಿಯೂ ಉಚಿತ ಇಲ್ಲಿಯೂ ಉಚಿತ. ನಂದ್ ಯಾವಾಗ ಮಾಡ್ತೇಪ್ಪ ನಂದಿ ಬಸವೇಶ್ವರ ನಿಶ್ಚಿತ.
ಥಂಡಿ ಥಂಡಿ ಹವದಾಗ ಗಿಂಡಿ ಗಿಂಡಿ ಜಂಪರ ಹಾಕಿದಿ ಫ್ಯಾಷನ್ನ, ಹರೆಯದ ಹುಡುಗ ಮುದುಕರಿಗೆಲ್ಲ ಕೊಡ್ತಿದ್ದಿ ಟೆನ್ಷನ್ನ. ಥಂಡಿ ಹವದಾಗ ಗಿಂಡಿ ಗಿಂಡಿ ಜಂಪರ ಹಾಕಿದಿ ಫ್ಯಾಷನ್ನ, ಹರೆಯದ ಹುಡುಗ ಮುದುಕರಿಗೆಲ್ಲ ಕೊಡ್ತಿದ್ದಿ ಟೆನ್ಷನ್ನ. शायद मेरी शादी का ख्याल दिल पे आया है, इसीलिए मम्मी ने मुझे चाय पे बुलाया है। बंसी अकेला देख मुझे चाल बिछाया है, इसीलिए मम्मी ने मुझे चाय पे बुलाया है।
ಪ್ಯಾರ್ಗೆ ಆಗ್ಬಿಟ್ಟತೆ ಓ ನಮ್ದಕ್ಕೆ, ಪ್ಯಾರ್ಗೆ ಆಗ್ಬಿಟ್ಟತೆ. ಜಾನ್ಗೆ
जागे हो उठते नमके जागे हो उठते,
ಖಾನ ಪೀನ ಸೇರ್ತಾ ಇಲ್ಲ ನಮ್ದಕ್ಕೆ, ನೀನ್ಗೇನ್ ಬರ್ತಾ ಇಲ್ಲ ನಮ್ದಕ್ಕೆ.
जिंदगी ने बर्बाद
ಪ್ಯಾರ್ಗೆ ಆಗ್ಬಿಟ್ಟತೆ ಓ ನಮ್ದಕ್ಕೆ, ಪ್ಯಾರ್ಗೆ ಆಗ್ಬಿಟ್ಟತೆ.
जागे हो उठते नमके जागे हो उठते।
ಅಲ್ರಿ, ಯಾವ ಕಲ್ಯಾಣ ಮಂಟಪಕ್ಕೆ ಹೊಟ್ರಿ ಇಷ್ಟ ಮಸ್ತ್ ರೆಡಿ ಆಗಿರಲ್ಲ, ಹಂಗಾರ ಎಲ್ಲಾಡ್ರಿ ನಿಮ್ಮ ಮದ್ವಿ ಮಾಡ್ಕೋಕಿ?
ಇನ್ನೂ ಮುಗ್ದಿಲ್ಲ ಭಾರತ್ನ ನನ್ನ ವಿಘ್ನ. ನನ್ನ ಮದ್ವೆಯನ್ನು ಮನೆಗೆ ಹತ್ತೈತಿ ಕರಿ ಹೆಗಣ, ನೀ ಮನ್ಸು ಮಾಡ್ಲಾರ್ದೆ ಆಗೋದಿಲ್ಲ ನನ್ನ ಲಗ್ನ.
ನಮ್ಮ ಅಪ್ಪಗೆ ಗೊತ್ತಾದ್ರ ಹಿಡಿದು ಬಡಿತಾನ. ಅಲ್ಲ, ನಮ್ಮ ಅಪ್ಪ ಬರ್ತಾನ ಇಲ್ಲಿ ಹೋಗ್ತೀನಿ ಇಲ್ಲಂದ್ರ.
ನಿಮ್ಮ ಅಪ್ಪ ಐತಾನೆ ಹಿಂಗೆ ಗಪ್ಪಾಗಿ ತಿರುಗಾಡಿದ್ರ ನನ್ನ ಕೈ ತುಪ್ಪದಾಗ ಬೀಳದ ಯಾವಾಗ? ಹರಗ್ ಚಪ್ಪರ್ ಗುಡಿಸಲ್ದಾಗ ಕೂತು ಓಂ ನಮಃ ಶಿವ ಅಂತ ಜಪ ಮಾಡ್ಬೇಕು ನೋಡ ಅಷ್ಟ. ಇನ್ನು ಮಕ್ಕಳ ಭಾಗ್ಯ ಯಾವಾಗ ಪಡೆದ ಹುಚ್ಚಿ.
ಏಯಪ್ಪ, ಸ್ವಲ್ಪ ಕೇಳರ್ ಕೇಳ, ಎಷ್ಟ್ರ ಗಡಬಡ ಮಾಡ್ತಿ ಇಲ್ಲಿ ಕೇಳ. ನಮ್ಮ ಅಪ್ಪಗೆ ಗೊತ್ತಾದ್ರ ನಿನ್ನ ಕೈ ಕಾಲ ಮುರಿದು ಎಲ್ರು ಒಕ್ಕಾಟ ಬಿಡ್ತಾನ. ಹಂಗಾರ ಯಾವಾಗ ಯಾವಾಗ ನಿನ್ನ ಲಗ್ನ ಗುಟ್ಟು, ಯಾವಾಗ ನಿನ್ನ ಲಗ್ನ ಗುಟ್ಟ?
ರತ್ನ, ಆ ರಾಮನ ಎಲ್ಲ ಐತಿ ರೊಕ್ಕದ ಗಂಟು. ಚಿಮಣಿಯ ಹುಡುಕ್ಯಾಡ್ರ ಒಂದ್ ರೂಪಾಯಿ ಸಿಗಲ್ಲ ಒಂದ್ ಮನ್ಯಾಗ. ಏನಿದ್ರು ಕುರಿ ಲೆಂಟ್ಕೆ ಅಷ್ಟೇ ಸಿಗ್ತಾವ ಅವ್ರ ಬಲ್ಲೆ.
ಹೌದೇನು? ಇರ್ಲ್ಯಾಕ ಈ ಕಡೆ ಯಾರೋ ಬರಾಕತ್ತಾರ ನೋಡಗ. ಇಲ್ಲಿ ಈ ಕಡೆ ಈ ಕಡೆ ಬರಾಕತ್ತಾನ ನನಗ.
ಕಡಲ ದಾಟಿ ಬಂದ, ಕುದುರೆ ಏರಿ ಬಂದ, ನಿನ್ನ ಹೃದಯ ಚಕೋರ, ಚಲುವ ರಾಜಕುಮಾರ, ಚಲುವ ರಾಜಕುಮಾರ.
ಪಪ್ಪಿ ದೆ ಪಪ್ಪಿ ದೆ ಪಪ್ಪಿ ದೆ ಪಪ್ಪಿ ದೆ ಪಾರೂಲ ಪಾರೂಲ ಪಪ್ಪಿ ದೆ ಪಪ್ಪಿ ದೆ ಪಪ್ಪಿ ದೆ ಪಪ್ಪಿ ದೆ ಪಾರೂಲ ಪಾರೂಲ ಪ್ರೇಮ ವೇಡಿಲ ಯಾ ಪ್ರೇಮ ವೇಡಿಲ ಪ್ರೇಮ ವೇಡಿಲ ಯಾ ಪ್ರೇಮ ವೇಡಿಲ. ಮ್ಯಾಲಿಂದ ಮ್ಯಾಲ ತೆಳಗಿಂದ ತೆಳಗ, ಮ್ಯಾಲಿಂದ ಮ್ಯಾಲ ತೆಳಗಿಂದ ತೆಳಗ, ನಡುವಿನಂತೂ ಮೊದಲೇ ಇಲ್ಲ. ಎಲ್ಲಿ ನೋಡಿದ್ರಲ್ಲಿ ಹೌಸ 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 ಪುಲ್ಲ, ಎಲ್ಲಿ ನೋಡಿದ್ರಲ್ಲಿ ಹೌಸ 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 ಪುಲ್ಲ.
ಲೇ ಮೆಂಬರ, ಸುಳ್ಳು ಹೊಡಿಬೇಡ. ನನ್ನ ರತ್ನಾಳ ಮುಂದೆ ಪಂಟು, ನನ್ನ ಮನಿ ಅಂಗಳದಾಗ ನಿಂತಾವ ಮಷೀನ್ ಗಾಡಿ ಎಂಟು.
ಲೇ ರಾಮ, ನನ್ನ ಪ್ರೇಮ ತೋಟದಾಗ ನೀ ಯಾಕೆ ಬಂದಿಲ್ಲ?
ಈ ಗುಲಾಬ್ ಹೂವು ಹರಿಯಾಕ ಬಂದಿನಿ, ಇದರ ವಾಸನೆ ನಾ ಹೀರಾಕ ಬಂದಿನಿ.
ಏ ಯಾಕ ಹೆಂಗ ಅನ್ಸಾಕತ್ತೈತಿ ನಿಮ್ಮಿಬ್ರು? ಅಲ್ಲ, ಹಿಂಗ್ಯಾಕ ಕಚ್ಚಾಡಕತ್ತೀರಿ ನೀವಿಬ್ರು? ಏನಾಗೈತಿ ನಿಮಗ?
ಈ ಗುಲಾಬಿ ಹೂವ ನನ್ನ ಸೊತ್ತದೋ,
ಏನ
ನಾನು ಸೊತ್ತ
ಲೇ ಲೇ ಮೆಂಬರ, ಇವಳ ಮ್ಯಾಗ ನಿನ್ನ ಕೆಟ್ಟ ಕಣ್ಣು ಯಾಕೆ ಬಿತ್ತು?
ಸುಮ್ಮ ಹೋಗ ಹೋಗು.
ಹಂಗಂತ ಇವತ್ತು ಅಲ್ಲಿ ಹಿಂದೆ ಮಾತು ಕೊಟ್ಟು ಬಂದಾಳ, ಅದಕ್ಕೆ ಬಂದೀನಿ.
ನನ್ಗ ಇಲ್ಲಿಗೆ ಬಾ ಅಂತ ಹೇಳಿ ಇವತ್ತ.
ಯವ್ವಾ, ಅಲ್ಲ ನಾ ಯಾವಾಗ ಹೇಳಿ ನಿಮಗ್ ಬಾ ಅಂತಂದ? ಸುಮ್ಮ ಏನೇನು ಹೇಳಕ್ ಹೋಗ್ಬೇಡ್ರಿ. ಅಲ್ರಿ, ನೀವ್ ಈ ಕಡೆ ಬಂದ್ರಿ ಅಲ್ಲ, ನಿಮ್ದೇನ್ ಕೆಲಸ? ಆ ರೀ, ನಾವ ಬಾ ಅಂತ ಹೇಳಿನೇನ್ರಿ?
ನೀವೇ ಬಾ ಅಂತ ಹೇಳಿರಿಲ್ರಿ.
ಅಲ್ಲ ಮಾಮ, ಅವನೇನು ಕೇಳಕ್ ಹೋಗ್ಬೇಡ ನೀನು, ಅವನ್ ಕೇಳಕ್ ಹೋಗ್ಬೇಡ, ಏನಾದ್ರೂ ನಿಂಗ ಲಗ್ನ ಆಗಕಿ.
ಇವನ ನನ್ನ ಗಂಡ ಅಲ್ಲಿ ಹೇಳಕತ್ತಾರ, ಅದ ಹೇಳಕತ್ತೀನಿ.
ಇವನ್ ಎದುರು ಹೇಳ, ಇವನೇ ನನ್ನ ಗಂಡ ಅಂತ. ಅವನಿಗೆ ನನ್ನ ತಾಕತ್ ಏನಂದ ಅವನಿಗೆ ತೋರಿಸ್ತೇನ.
ಅಯ್ ಗೊತ್ತಾಯ್ತಲ್ಲ?
ಲೇ ಮಗನ ಮೆಂಬರ, ನನ್ನ ಇವಳ ಮುಂದೆ ನಿನಗೆ ಎಲ್ಲಿ ಬರ್ತೀವೋ ಕಿಮ್ಮತ್ತು?
ಯವ್ವಾ
ಲೇ ರಾಮ ಹೋಳಿ ಉಣಕಮ್ಮ, ನನ್ನ ಕಿಮ್ಮತ್ತಿನ ಸನಿಯಾಗಿ ಬರಬೇಡ. ನಾ ಅಂದ್ರೇನು, ನನ್ನ ಮೆಂಬರ್ಗೆ ಹುದ್ದೆ ಅಂದ್ರೇನು? ಈ ಸುತ್ತ ನಾಲ್ಕು ಹಳ್ಳಿಗೆ ನೀರು ಕೊಡವದಿನ, ಆಪತ್ತಿನಾಗಿರೋ ಬಡವರಿಗೆ ಎಪ್ಪತ್ ಮನಿ ಕೊಡವದಿನಿ. ಇದು ಈ ಮೆಂಬರ್ನ ಸ್ಪೆಷಾಲಿಟಿ.
ಅಲ್ಲ, ಇಬ್ರು ಹಿಂಗೆ ಜಗಳ ಆಡ್ಬೇಡ್ರಿ, ನಾನು ನಿಮ್ಗಿಬ್ರು ಮದಿನೇ ಆಗಂಗಿಲ್ಲ ನೋಡು. ನಮ್ಮ ಅಪ್ಪ ಬಂದಂದ್ರ ನಾ ಇಲ್ಲಿ ಓಡ್ಸ್ಕೊಂಡ್ ಹೋಗ್ಬಿಡ್ತಾನ. ಅಲ್ರಿ, ನೀವು ಹಿಂಗೆ ಕಚ್ಚಾಡಿದ್ರೆ ನಿಮಗೆ ಏನು ಸಿಗುತ್ತ ಹೇಳ್ರಿ? ಏನು ಸಿಗುತ್ತ? ಏನೂ ಸಿಗಂಗ ಇಲ್ಲ. ಸುಮ್ ಕುಂದ್ರಿ.
ರತ್ನ, ನನ್ನ ಕಾಂಟ್ರಾಕ್ಟರ್ ಕೆಲಸ ನೋಡು. ಇಲ್ಲಿ ಮ್ಯಾಲ ಅಗಸಿಗತ್ತಿ ತಳಗ ಮರಗಂಗುಡಿ ಹೋಗತ್ತಾಗ ಸಿಮೆಂಟ್ ರೋಡ್ ಮಾಡ್ಸೀನಿ. ರೋಡ್ ಮೇಲೆ ನಿಮ್ಮಂತ ಹುಡುಗಿಯರೇ ಹೊಂಟ್ರೆ ಸಾಕು, ಟಕ್ ಟಕ್ ಅಂತ ಅವಾಜ್ ಬರ್ತಾವ.
ಯವ್ವಾ, ನಿನ್ ಮನಿ ಅಲ್ಲ ಕಟ್ ಮೂರ್ ದಿನಕ್ಕ ಬಾರ್ಲಿ ಬಿದ್ದು ಹೋಗೈತಿ. ಅದ್ರಾಗ ನಳ ಅಂತಿಲ್ಲ, ನಳ ನಿಮ್ದು ಅದು ನಳ ಬರೀ ತಟ ತಟ ಹನಿ ಹನಿ ಸುರ್ಯಾಕತ್ತಾವ. ಮನಿನೂ ಉಪಯೋಗ ಇಲ್ಲ, ನೀರ್ನು ಉಪಯೋಗ ಇಲ್ಲ, ಎರಡೂನು ಉಪಯೋಗ ಇಲ್ಲ.
ರತ್ನ, ಇವನ್ ಎದುರು ತೆಗಿಬೇಡ ನನ್ನ ಮರ್ಯಾದೆನ. ನಾಳೆಗೆ ದುಡ್ಡಿ ಸಿರನ ಮೇಲೆ ಹೋಗಿ ಅದನ್ನ ರಿಪೇರಿ ಮಾಡ್ಸ್ಕೊಂಡ್ ಬರ್ತೀನಿ. ಆಮೇಲೆ ತಂದು ಹಚ್ಚ ನೀನು ಕೊಡ, ನೀನು ಕೊಡ ತುಂಬಿ ನೀರು ಹೊರಗೆ ಚೆಲ್ಲಿ ಚೆಲ್ಲದ್ರ ಬಿ ಅದು ಬುರ್ರ ಬುರ್ರ ಅನ್ನೋದು ಬಿಡಂಗಿಲ್ಲ.
ಗೊತ್ತಾಯ್ತು ಗೊತ್ತಾಯ್ತು, ಇನ್ನ ಚಾಲೂ ಆಗಿರ್ಲ ಅವಾಗ ತಟ ತಟ ತಣ್ಣಾಕ ಅಷ್ಟ ಇರ್ಲಾಕ್ರಿ. ನಿಂಗೆ ಕಚ್ಚಾಡಕ್ ಹೋಗ್ಬೇಡ್ರಿ. ಒಂದ್ ಮಾತು ಹೇಳ್ತೀನಿ ಕೇಳ್ರಿ.
ಹೇಳು.
ನಾ ನಿಮ್ಮ ಮದ್ವೆ ಆಗ್ಬೇಕಾದ್ರ ಒಂದ್ ಸ್ವಲ್ಪ ವಿಚಾರ ಮಾಡ್ತೀನಿ, ವಿಚಾರ ಮಾಡಿ ಹೇಳ್ತೀನಿ. ಇಲ್ಲ ನಮ್ಮ ಅಪ್ಪ ಒಪ್ಲಿಲ್ಲ ಯಾಕಂದ್ರೆ ಓಡ್ ಹೋಗ್ಬಿಡುದು, ಬಡಕನಿ ದುದ್ನಿ ಹೊಡಿಯುದ. ಹಂಗಾರ ಹೀರೋಳಿಗೆ ಯಾಕೆ ಬರ್ಲಿಪ್ಪ, ಸುಮ್ ಕುಂದ್ರ. ಭೀಂಪುರ್ ಬಂದಿನ ಹೀರೋಳಿಗೆ ಬಾ ಅಂತ ಹೇಳ್ತಾನ ನಮ್ಮ ಮಾಮ, ತಲಿ ಕೆಟ್ಟೈತಿ. ಅಲ್ಲ ಮಾಮ, ಹಂಗಾರ ಇದ ರೂಪನಾಗ ಜಾಡ್ಸೋಣ
ಹೊಡಿ ಒಂದು.
ಹೊಡಿ ಅಂದೇನ? ಹಂಗಾರ ಹೊಡಿ ಅಂದ್ರ ಅಂಕ.
ಹೊಡೆ ನಿಮ್ಮ ಬರತ್ತಾಗ ಹೊಡೆ ಒಂದು ಪಂಕ.
ಕರಿಯ ಕೂದಲಿಗೆ ಕೆಂಪನ ಬೂಳ, ಹೌದು ಮಾವ ಅಂದರ ಮುತ್ಯ ಎದ್ದು ನಿಂತು ಹೊಡಿತನ ಸೀಳ. ಕುಣಿತಾಳೆ ಕುಣಿತಾಳ ನೆಲಕ ಕಾಲ ಹಚ್ಚ ಕುಣಿತಾಳ, ಜಿಗಿತಾಳೆ ಜಿಗಿತಾಳ ಜಿಂಕಿ ಜಿಗಿದಂಗ ಜಿಗಿತಾಳ, ಕುಣಿತಾಳೆ ಕುಣಿತಾಳ ನೆಲಕ ಕಾಲ ಹಚ್ಚ ಕುಣಿತಾಳ, ಜಿಗಿತಾಳೆ ಜಿಗಿತಾಳ ಜಿಂಕಿ ಜಿಗಿದಂಗ ಜಿಗಿತಾಳ.
ಮೇಕಪ್ ಮಾಡಿಕೊಂಡು ಮಾಡ್ತಾಳ ಹುಡುಗಿ ಬರೋಬ್ಬರಿ ಒಂದೂವರೆ ತಾಸ. ಈಕಿಯ ಮೇಕಪ್ ನೋಡಿ ಹೆದರಿ ಓಡೈತಿ ಮುಂದೆ ಬರ ಕೂಸ. ಪೌಡರ ಪೌಡರ ಕೆರಗೋಡ ಆಟ ನಮ್ಮ ಹುಡುಗೂರ, ಹುಡುಗೂರ ನಾವು ಹುಡುಗೂರ, ಹುಟ್ಟುವಾಗ ಹುಟ್ಟೇವ ಸುಂದರ. ಪೌಡರ ಹಚ್ಚು ಪೌಡರ ಕೆರಗೋಡ ಆಟ ನಮ್ಮ ಹುಡುಗೂರ, ಹುಡುಗೂರ ನಾವು ಹುಡುಗೂರ, ಹುಟ್ಟುವಾಗ ಹುಟ್ಟೇವ ಸುಂದರ. ಹುಡುಗೂರಂಗ ಫ್ಯಾಷನ್ ಮಾಡಾಕ ತಂದಾಡಿ ಹದಿನಾರ ಡ್ರೆಸ್, ಒಂದೊಂದು ಡ್ರೆಸ್ನ್ಯಾಗ ಒಂದೊಂದು ತಾರ ಕಾಣ್ತೈತೋ ಈ ಪೀಸ. ಸೋ ನೈಸ ನೀ ಸೋ ನೈಸ, ಏನಾಗಿಚ್ಚ ನಿನ್ನ ಡ್ಯಾನ್ಸ. ಸೋ ನೈಸ ನೀ ಸೋ ನೈಸ, ಕಿಚ್ಚ ಗಿಲಿಗಿಲಿ ನಿನ್ನ ಡ್ಯಾನ್ಸ.
ರತ್ನ, ಏ ರತ್ನ, ನಿಮ್ಮ ಅಪ್ಪ ಬಂದಿನಿ ಮಗಳ, ನಿನ್ನ ಹುಡುಕ್ಯಾಡ್ಲಕ್ಕ ಎಲ್ಲಿ ಹೋಗಿದೆ ನನ್ನವ್ವ? ಏ ರತ್ನ, ಹಾ ಇದು ಯಾನ್ ಕೆಂದುಳಿಗೆ ಎತ್ತದ ಅತ್ತ ಅವನ ಅವನ ಇದೇನು ದೇವಗಾಳಿ ಅದೋ ಏನು ಬಿರುಗಾಳಿ ಅದೋ ಒಂದೂ ತಿಳಿವಲ್ಲಾಗ್ಯದ್ರಿ. ಹಾ ಇದೇನು ಅಪ್ಪ ಒಂದಕ್ಕೆ ಎರಡು ಲೇ ಕಲಿಯುಗದ ಕಾಮಣ್ಣಗೊಳ್ಯಾ. ಒಬ್ಬ M L A P A ಹೊಂಟಾನಂದ್ರ ದಾರಿ ಬಿಟ್ಟು ನಿಂದಿರ್ಬೇಕನ್ನ ಖಬರ್ ಇಲ್ಲೇನ್ರಿ? ಅವಳೆ ಖಬರ್ಗೆಡಿಗೊಳ್ಯಾ, ದಾರಿ ಬಿಟ್ಟು ನಿಂದಿರ್ತೀರಿ ಏನ್ ಮಕ್ಕಳೇ? ಜಾಡಿಸಿ ಬಂದು ಒದಿಲಿ
ಏ ಯಪ್ಪ, ನಾ ಇಲ್ಲೇ ಅದೀನ ಯಪ್ಪ, ಇಲ್ಲೇ ಅದೀನಿ.
ಕಳೆದೆವು ಮಗಳ, ನೀ ಕಳೆದೆವು ನಿನ್ನ ಅವನು ಪೂರಾ ಕಳೆದಿ ಮೈ ಮೇಲಿನ ಹರಿ ಮೇಲೆ ಮಗಳ.
ಯಪ್ಪ ಏನಾಗೈತಿ ನೋಡಿ, ಎಲ್ಲ ಚಂದನ ಅದಾವ. ಇಲ್ಲ ಸುಮ್ಮ ಬಂದಿದ್ದ ಹೊಂಟಿದ್ನೇನ, ಅವ್ರು ಸಿಕ್ಕರು ಅವ್ರು ಕೂಡ ಡ್ಯಾನ್ಸ್ ಮಾಡಕತ್ತಿದ ಅಷ್ಟ, ಮತ್ತೇನು ಎಷ್ಟ್ರ ಇಲ್ಲ.
ಹಂಗಾದ್ರ ನಿನ್ನ ಸೊಂಟದ ಗಟ್ ಗ- ಗಂಟ ಗಟ್ಟಿ ಐತೆ?
ಹ್ಞೂ ಅಯ್ಯಪ್ಪ, ಭಾಳ ಗಟ್ಟಿ ಐತಿ ಅದು, ಹೊಡಿಯೋದು ಯಾರು ಗೊತ್ತ ಇಲ್ಲ. ನೀ ಚಿಂತೆ ಮಾಡಕ್ ಹೋಗ್ಬೇಡ, ನನ್ನ ಗಡಿಗಿನ ಜಾಕ್ ಇಟ್ಕೋತೀನಿ ಅಯ್ಯಪ್ಪ.
ನಮಸ್ಕಾರ ರೀ ಸಾವ್ಕಾರ.
ಸಾಹುಕಾರ ಅಂದ್ರ ಉಳ್ಕೊಂಡ್ರಿ ಮಕ್ಕಳೇ, ಇಲ್ಲಿಕಂದ್ರ ನಿಮ್ ಇಬ್ರಿಗ ಜಾಡಿ ಸ್ವಾದ್ ಬಿಡ್ತಿದ್ದೆ. ಯಾಕ್ರಲೇ ಕರಿ ಚಿಟ್ಟ್ಯಾಗೊಳ್ಯ, ನನ್ನ ಮಗಳ ಕೈ ಯಾಕೆ ಹಿಡ್ಕೊಂಡು ನಿಂತಿದ್ರಿ?
ನಾ ಕೈ ಹಿಡ್ದಿಲ್ರಿ ಯಜಮಾನ್ರೆ. ಈಗ ನಮ್ ಬಸವಣ್ಣ ಜಾತ್ರೆ ಬಂದದಲ್ಲ, ಅದಕ್ಕ ಆಕಿನ ತಲೆಯಾಗ ಹೂವ ಮುಡ್ಸಕತ್ತಿದ್ದ.
ನಾ ಹೂವ ಮುಡ್ಸಕತ್ತಿದಿಲ್ರಿ ಮಾವರೇ, ಅವಳ ಕಿವಿ ಒಳಗ್ ನನ್ನ ಲಗ್ನ ಆಗುವಂತ ಕದ್ದು ಹೇಳಕತ್ತಿದ್ರಿ.
ಆ ಹಾಯ್ರೆ ಮಗನ, ಲೇ ಮಗನ, ಕದ್ದಿಲ್ಲ ಲಗ್ನ ಕೇಳು ಪ್ಯಾದ ನನ್ನ ಮೊಮ್ಮಗನ. ನೆಲ ಒದ್ದು ನೀರ್ ತರಿಸುವಂತ ಅವ್ರ ಅಪ್ಪ ಇಲ್ಲೇ ಗೂಂಟ್ ನಿಂತಂಗ ನಿಮ್ ಮುಂದೆ ನಿಂತಾನ, ಸಿಕ್ಕಂಗ ಮಾತಾಡ್ತೀರಿ ಮಕ್ಕಳೇ. ಹಾ, ನಾ ಯಾರಿದ್ದ ಗೊತ್ತದ ಇಲ್ಲ?
ಗೊತ್ತದಲ್ಲ ನಮ್ಮಪ್ಪ ಯಾರತಂದು.
ಯಪ್ಪ ಸಾಹೇಬ, ನಂಗೆ ಗೊತ್ತದ ನೀ ಯಾರಂತ ಹೇಳ್ಬೇಡ.
ಈ
ಹಾ, ಅದಕ್ಕೆ ಅಂದ ಮಕ್ಕಳೇ, ಇಲ್ಲಿಕಂದ್ರ ನಿಮಗ ಬೆಂಗಳೂರು ಮುಂಬೈದು ನಮ್ಮ ಸೈಪನ್ ಸಾಬ್ ನಿಂಬಾಳ್ಕರ್ಗ ತರಿಸಿ ನಿಮ್ಮ ಅವನ್ ದನ ಕಡ್ದಂಗ್ ಕಡ್ದು ಕಟ್ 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 ಕಡ್ದು ಊರನ್ ಮಂದಿಗೆಲ್ಲ ತೋರಿಸಿ ಮಕ್ಕಳೇ ಪೆಟ್ರೋಲ್ ಹಾಕಿ ಸುಟ್ಟು ಬಿಡ್ತಿದ್ದ ಮಕ್ಕಳೇ. ಹುಷಾರ್.
ಹಂಗ ಮಾಡ್ಬೇಡ ಓ ಮಾವ, ನಿಮ್ ಕಾಲಿಗೆ ಬೀಳ್ತೀವಿ.
ಅಲಾ ನಿನ್ನ ಮತ್ ಕಾಲ್ ಬಿದ್ದು ಉಳ್ಕೊಂಡ್ರಿ ಮಕ್ಕಳೇ, ಇಲ್ಲಿಕಂದ್ರ ಮಾ ಒಂದದ ಕಾವು ತೋರಿಸ್ತಿದ್ದೆ. ರತ್ನ, ಏ ರತ್ನ,
ಹೇಳ ಅಯ್ಯಪ್ಪ, ಹೇಳ, ಏನು ಹೇಳ.
ಇಲ್ಲಿ ಇಲ್ಲೇ ಇಲ್ಲೇ ಇರ್ಲಾರ್ದ ಮತ್ತೆ ಎಲ್ಲಿ ಇರ್ಬೇಕಂದಿದೆ ನಿನ್ನ ಅವನ ಚಳಿಗಾಲದ ಥಂಡೆ ಆಗ್ಬಿಟ್ಟದಕ್ಕೆ. ನಡೀನ್ ಹೋಗರಿ.
ಹೋಗೋಣ ಏನಪ್ಪ? ಏಯಪ್ಪ, ನಿಮ್ಮ ಮುಂದೆ ನಡಿ, ನಾ ಹೋಗಿ ಬರ್ತೀನಿ.
ಏಪ್ಪ, ಮುಂದೆ ನಡೆಯೋದು ಹಿಂದೆ ನಡೆಯೋದು ಏನ್ ಬೇಡ,
ಏ ಆಕಿ ಆಕಿಗ್ ತರ್ತೆ ಆಕಿಗ್ ತರ್ತೆ ಹೋಗ್ನಿ.
ಬಾಳ ಸುಮಾರದ ಈಗ ಜನ. ಬಾರೆ ಬಾ. ಇಲ್ಲ ಇಲ್ಲ.
ಏ ರಾಮ, ನೀ ಆಕೀಗ ಮರ್ತ್ ಬಿಡು.
ಇಲ್ಲ, ನೀನೇ ಅವಳನ್ನು ಮರ್ತು ಬಿಡು.
ಇಲ್ಲ, ಆಕಿನ ಹಿಂದ ನಾ ದುಡ್ಡಿಗೆ ಹೋತೀಗ.
ನಾರೇ ಯಾಕೆ ಬಿಡ್ಲಿ, ನಾನೇ ನಿಮ್ ಹಿಂದಾನೆ ಬರ್ತೀನಿ.